ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಸಂಚಿಕೆ 73. ಧೃತಿಯನ್ನೊಮ್ಮೆ ಗಮನಿಸಿದ ದುಷ್ಯಂತ್ ಅವನ ಎದೆ ಬಡಿತ ಜೋರಾಗಿ ಹೊಡ್ಕೋತಿತ್ತು. ಅವನ ಗಮನಕ್ಕೂ ಅದು ಬಂತು. ನನ್ಗೆ ಯಾಕೆ ಹೀಗೆಲ್ಲ ಆಗ್ತಾ ಇದೆ? ನಾನೇನು ಈ ಧೃತಿನ ಇಷ್ಟಪಟ್ಟು ಮೆಚ್ಚಿ ಮದುವೆ ಆಗಿಲ್ಲ ಅಂತ ಅಂದ್ರೂ ಇವಳನ್ನು ನೋಡಿ ಏನೋ ಒಂದು ರೀತಿ ಪಾಸಿಟಿವ್ ವೈಬ್ಸ್ ಬರುತ್ತಲ್ಲ, ಇವಳ ನೆರಳು ನನ್ನ ಸುತ್ತಮುತ್ತ ಸುಳಿದ್ರೂ ಏನೋ ಒಂದು ರೀತಿ ಹಿತ ಅನಿಸುತ್ತಲ್ಲ ಅಂತ ಯೋಚಿಸ್ತಾ ಇದ್ದ ದುಷ್ಯಂತ್. ಲೋ ದುಷ್, ಎಲ್ಲಿ ಕಳ್ದೋದ್ಯೋ ಅಂತ ಭುಜ ಮುಟ್ಟಿದ ಸೌರಭ್. ವಾಸ್ತವಕ್ಕೆ ಬಂದ ದುಷ್ಯಂತ್, ಹಾಗೇನಿಲ್ಲ ಮಗ, ನಿನ್ನ ಹತ್ರ ಮಾತಾಡಬೇಕು ಅಂತಾನೆ ನಾನು ಕಾಲೇಜ್ ಹತ್ರ ಬಂದಿದ್ದು. ಈಗ ನಂಗೆ ಸ್ವಲ್ಪ ಹೊತ್ತಿನ ಮುಂಚೆ ನಿನ್ನ ಮೀಟ್ ಮಾಡೋಕ್ಕೆ ಬರ್ತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ ಅಮ್ಮ ಕೂಡ ಹಾಗೆ ಬರುವಾಗ ಧೃತಿನ ಕರ್ಕೊಂಡು ಬಾ ಅಂತ ಹೇಳಿದ್ರು ಅಷ್ಟೇ ಅಂತ ಹೇಳ್ದ ಸೌರಭ್ ಮಾತಿಗೆ. ತನ್ನ ನಡೆನ ಸಮರ್ಥಿಸ್ಕೊಂಡ ದುಷ್ಯಂತ್. ಹೌದಾ, ಸರಿ ಹಾಗಾದರೆ ಹೇಗಿದ್ರೂ ಮಧ್ಯಾಹ್ನ ಆಗ್ತಾ ಇದೆ, ಮೂರು ಜನ ಒಟ್ಟಿಗೆ ರೆಸ್ಟೋರೆಂಟಲ್ಲಿ ಊಟ ಮಾಡಿಕೊಂಡು ಆಮೇಲೆ ಮನೆಗೆ ಹೋಗೋಣ. ಹೇಗೂ ನೀನು ಕೂಡ ಏನೋ ಮಾತಾಡಬೇಕು ಅಂದ್ಯಲ್ಲ, ರೆಸ್ಟೋರೆಂಟ್ನಲ್ಲೇ ಮಾತಾಡೋಣ ಅಂತ ಹೇಳ್ದ ಸೌರಭ್. ತುಂಬ ದಿನಗಳಿಂದ ದುಷ್ಯಂತ್ ಕೂಡ ಹೊಟ್ಟೆ ತುಂಬ ಊಟ ಕೂಡ ಮಾಡಿರಲಿಲ್ಲ. ಹಾಗಾಗಿ ಈ ದಿನ ಅವನ ಕಣ್ಣಿಗೆ ಧೃತಿ ಕೂಡ ಬಿದ್ದಿದ್ರಿಂದ ಮನಸ್ಸಲ್ಲಿ ಹೇಳ್ಕೊಳಕ್ಕಾಗದೇ ಇರೋ ಅಷ್ಟು ಸಮಾಧಾನ ಆಗ್ತಿತ್ತು ಅವನಿಗೆ. ಅದು ಅವನ ಗಮನಕ್ಕೂ ಬಂದಿತ್ತು. ಸರಿ ಸೌರಭ್, ಹೋಗೋಣ ಅಂತ ಅಂದ. ಇಬ್ಬರು ಮಾತಾಡ್ತಾ ಇರೋದನ್ನ ಮೂಕ ಪ್ರೇಕ್ಷಕಿ ಹಾಗೆ ನೋಡ್ತಾ ನಿಂತಿದ್ಲು ಧೃತಿ. ಧೃತಿ ಬಾ, ಇವತ್ತಾದರೂ ಒಟ್ಟಿಗೆ ಮೂವರು ಊಟಕ್ಕೆ ಹೋಗೋಣ ಕೇಳ್ದ ಸೌರಭ್. ಸರ್, ನೀವಿಬ್ಬರು ಫ್ರೆಂಡ್ಸ್, ನಿಮ್ಮಿಬ್ಬರ ನಡುವೆ ಮಾತಾಡೋಕೆ ತುಂಬ ಮಾತುಗಳಿರುತ್ತೆ. ನಾನು ಯಾಕೆ ನಿಮ್ಮಿಬ್ಬರ ನಡುವೆ? ನನಗೆ ನಾಳೆ ಎಕ್ಸಾಮ್ಗೆ ಓದೋಕಿದೆ, ನಾನು ಬರೋದಿಲ್ಲ, ನೀವಿಬ್ಬರು ಹೋಗ್ಬನ್ನಿ ಅಂತ ಹೇಳ್ದೋಳು ಅಲ್ಲಿಂದ ಜಾರ್ಕೊಳ್ಳೋಕೆ ನೋಡ್ತಿದ್ಲು. ದುಷ್ಯಂತ್ಗೆ ಕೋಪ ಬರ್ತಿತ್ತು. ಅಲ್ಲಿ ಸೌರಭ್ ಇರಲಿಲ್ಲ ಅಂದಿದ್ರೆ ಅಥವಾ ಮೊದಲ ಥರ ಅಹಂಕಾರಿಯಾಗಿದ್ದರೆ, ಏನೇ ತುಂಬ ಕೊಪ್ಪು ತೋರಿಸ್ತಾ ಇದೆಯಾ, ಕರಿತಾ ಇದ್ರು ಇಷ್ಟೊಂದು ಆ್ಯಟಿಟ್ಯೂಡ್ ಒಳ್ಳೇದಲ್ಲ, ಬಂದು ಕಾರಲ್ಲಿ ಕೂತ್ಕೋ ಅಂತ ಗದರ್ತಾ ಇದ್ನೇನೋ. ಆದರೆ ಈಗ ಚಾರ್ವಿ ಜೊತೆ ಅವನ ಮದುವೆ ನಿಂತು ಮಡಿಕೇರಿಯಲ್ಲಿ ನಡೆದ ಕುತಂತ್ರಕ್ಕೆ ಬಲಿಯಾಗಿ ನಾನು ಹೇಳ್ದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನನ್ನ ಮದುವೆನ ಚಾರ್ವಿ ಜೊತೆ ಮಾಡಿಸೋಕೆ ತನ್ನ ತಂದೆ ತಾಯಿ ಹತ್ರ ಮಾತನಾಡಿದ್ದು ಎಲ್ಲವನ್ನ ನೆನಪು ಮಾಡ್ಕೊಂಡವನಿಗೆ ಅವಳ ಮೇಲೆ ಕೋಪ ಬರಲಿಲ್ಲ. ಹಾಗಂತ ಅವನ ದುರಹಂಕಾರ ಕಡಿಮೆ ಆಗಿದೆ ಅಂತ ಹೇಳೋಕೆ ಸಾಧ್ಯ ಇರಲಿಲ್ಲ. ಧೃತಿ, ಸೌರಭ್ ಕರೆದಿದ್ದು ಕೇಳಿಸ್ತಿಲ್ವಾ? ಊಟ ಬಿಟ್ಟು ಓದೋ ಅವಶ್ಯಕತೆ ಇದೆಯಾ? ಊಟ ಬಿಟ್ಟು ಓದಿದ್ರೂ ತಲೆನೋವು ಬರುತ್ತೆ, ಈಗ ಸುಮ್ಮನೆ ನಮ್ಮ ಜೊತೆ ಊಟಕ್ಕೆ ಬಾ ಅಂತ ಕರೆದ. ಅವನ ಮಾತು ಮೊದಲಿನಂತೆ ಒರಟಾಗಿ ಇಲ್ಲದೆ ಹೋದರೂ ಮಾತಿನಲ್ಲಿದ್ದ ಗತ್ತಿಗೇನು ಕಮ್ಮಿ ಇರಲಿಲ್ಲ. ಈಗ ತನ್ನ ಗಂಡನಿಂದಲೇ ಆರ್ಡರ್ ಬಂದ ಮೇಲೆ ಅವಳಿಗೂ ಅವರ ಜೊತೆ ಹೋಗದೆ ಬೇರೆ ದಾರಿನೇ ಇರಲಿಲ್ಲ. ಹಾಗಂತ ಅವಳು ಕೂಡ ತನ್ನ ಸ್ವಾಭಿಮಾನ ಬಿಟ್ಕೊಡೋ ಹೆಣ್ಣಲ್ಲ. ಸಾರಿ ಸರ್, ನನಗೆ ನಿಮ್ಮ ಜೊತೆ ಬರೋಕ್ಕಾಗೋದಿಲ್ಲ ಅಂತ ಅಲ್ಲಿಂದ ಹೋಗೋಕೆ ಮುಂದಾದ್ಲು. ಆದರೆ ಅವಳಿಗೆ ನಿಂತ ಜಾಗದಿಂದ ಅಲ್ಗಾಡೋಕೆ ಸಾಧ್ಯ ಆಗಲಿಲ್ಲ. ಹಿಂದೆ ತಿರುಗಿ ನೋಡ್ದೋಳ್ಗೆ ಆಗಿದ್ದು ಆಘಾತ. ಯಾಕಂದರೆ ಸೌರಭ್ ಅವಳ ಕೈ ಹಿಡ್ಕೊಂಡಿದ್ದ. ಸರ್ ಅಂತ ತೊದಲ್ದೋಳು ದುಷ್ಯಂತ್ ಕಡೆಗೊಮ್ಮೆ ನೋಡಿದ್ಲು. ಅವನ ಮುಖದಲ್ಲಿ ಅರಿಯದ ಭಾವ, ಅದನ್ನು ಗುರುತಿಸೋ ಅಲ್ಲಿ ಸೋತ್ಲು ಧೃತಿ.
ಸರ್, ಏನು ಮಾಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಕೈ ಬಿಡಿ ಅಂತ ಬಿಡಿಸ್ಕೊಳ್ಳೋಕೆ ಕೊಸರಾಡ್ತಾ ಇದ್ಲು ಧೃತಿ. ನಾನು ನಿನ್ನ ಕೈ ಬಿಡಬೇಕು ಅಂದರೆ ನೀನು ನಮ್ಮ ಜೊತೆ ಊಟಕ್ಕೆ ಬರಬೇಕು ಅಂತ ಕಂಡೀಷನ್ ಹಾಕ್ದ ಸೌರಭ್. ಈಗ ಧೃತಿಗೆ ನಿಜಕ್ಕೂ ಇಕ್ಕಟ್ಟಲ್ಲಿ ಸಿಕ್ಕಿದ ಹಾಗೆ ಆಗಿತ್ತು. ಸ್ವಾಭಿಮಾನವನ್ನು ಮುಂದೆ ಇಟ್ಟು ದುಷ್ಯಂತ್ ಕೇಳಿದ್ದಕ್ಕೆ ಬರಲ್ಲ ಅಂತ ಅಂದಿದ್ಲು. ಆದರೆ ಈಗ ಸೌರಭ್ ಮಾತಿಗೆ ಅವಳ ಉತ್ತರ, ಸರ್ ಪ್ಲೀಸ್ ಕೈ ಬಿಡಿ ಅಂತ ಮತ್ತೆ ಕೇಳ್ಕೊಂಡ್ಲು. ಊಟಕ್ಕೆ ಬರ್ತೀಯಾ ಅಂತ ಹೇಳು ಅಂತ ಕೇಳ್ದ ಮತ್ತೊಮ್ಮೆ. ತನ್ನ ಗಂಡನ ಎದುರುಗಡೆನೆ ಪರಪುರುಷ ಅವಳ ಕೈ ಹಿಡ್ಕೊಂಡಿರೋದು ಧೃತಿಗೆ ಉಸಿರು ಕಟ್ಟಿಸೋ ಥರ ಆಗ್ತಿತ್ತು. ಕಣ್ಣು ಮುಚ್ಚಿ ದೀರ್ಘ ಶ್ವಾಸ ಎಳ್ಕೊಂಡೋಳು, ಸರಿ ಸರ್ ಬರ್ತೀನಿ ಅಂತ ಅಂದ್ಲು. ಈಗಲಾದರೂ ಕೈ ಬಿಡಿ ಸರ್ ಅಂತ ಕೇಳ್ಕೊಂಡ್ಲು. ಸೌರಭ್ ಅವಳ ಕೈ ಬಿಟ್ಟ. ದುಷ್ಯಂತ್ ಮುಖ ಮಾತ್ರ ಅಸಮಾಧಾನದಿಂದ ಕೂಡಿತ್ತು. ನಾನು ಕರೆದ್ರೆ ಬರೋಕ್ಕಾಗಲಿಲ್ಲ, ಈಗ ನೋಡಿದ್ರೆ ಬರ್ತೀನಿ ಅಂತಾಳೆ ಅಂತ ಅಂದ್ಕೊಂಡು ಧುಸು ಮುಸು ಅಂತ ಮಾಡ್ತಾನೆ ಡ್ರೈವರ್ ಸೀಟಲ್ಲೇ ಕೂತಿದ್ದ ದುಷ್ಯಂತ್. ದುಷ್ಯಂತ್ ಪಕ್ಕ ಸೌರಭ್ ಕೂತ್ಕೊಂಡ. ಹಿಂದಿನ ಸೀಟಲ್ಲಿ ಧೃತಿ ಕೂತ್ಕೊಂಡ್ಲು. ಕಾರ್ನಲ್ಲಿದ್ದ ರೇರ್ ಮಿರರ್ನ ಧೃತಿ ಕಾಣೋ ಹಾಗೆ ಸರಿಪಡಿಸಿಕೊಂಡ ಸೌರಭ್. ಇದನ್ನೆಲ್ಲ ದುಷ್ಯಂತ್ ಗಮನಿಸ್ದ. ಲೋ ಸೌರಭ್, ಏನೋ ನಿಂದು ಹುಚ್ಚಾಟ ಅಂತ ಅಂದೋನು ಅವನ ಅರಿವಿಗೆ ಬಾರದೆ ತನ್ನ ಕಣ್ಣಳತೆಗೆ ಬರೋ ಹಾಗೆ ಧೃತಿ ಕಾಣಬೇಕು ಅಂತ ಮಿರರನ್ನು ಸರಿಪಡಿಸಿಕೊಂಡ. ಆದರೆ ಈ ವಿಷಯವೆಲ್ಲ ಧೃತಿ ಗಮನಕ್ಕೆ ಬರಲೇ ಇಲ್ಲ. ಅವಳ ಪಾಡಿಗಳು ಕೂತೋಳು ಕಿಟಕಿಯಿಂದ ಹೊರಗಡೆ ನೋಡ್ತಾ ಕೂತಿದ್ಲು. ಮಾಮ್, ನಾವು ಮಾಡಿದ ಎಲ್ಲ ಪ್ಲ್ಯಾನ್ ಉಲ್ಟಾ ಆಗಿದೆ, ಈಗ ಏನಾದರೂ ಮಾಡು ಮಾಮ್. ನಾವು ಈ ಮನೆ ಬಿಟ್ಟು ಹೋಗಲೇಬೇಕು ಅಂತ ಮಾವ ಕೂಡ ಹೇಳಿದ್ದಾರೆ. ನಮಗಿವತ್ತು ಸಂಜೆವರೆಗೂ ಮಾತ್ರನೇ ಅವಕಾಶ ಇರೋದು ಅಂತ ಹೇಳಿದ್ಲು ಚಾರ್ವಿ. ನಾನು ಕೂಡ ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ ಚಾರು, ನನಗೂ ಯಾವುದೇ ಉಪಾಯ ಹೊಳೀತಿಲ್ಲ, ಏನು ಮಾಡಲಿ ಅಂತ ಕೈ ಕೈ ಹಿಸುಕೊಂಡು ರೂಮ್ನಲ್ಲಿ ಅತ್ತಿಂದಿತ್ತ ಓಡಾಡ್ತಾ ಇದ್ಲು ರತ್ನಮಾಲ. ಮಾಮ್, ಒಂದು ಐಡಿಯಾ, ಡ್ಯಾಡ್ಗೆ ಕಾಲ್ ಮಾಡಿ ಇವಾಗ ಒಂದು ಬಾರಿ ನಮ್ಮನ್ನು ಕ್ಷಮಿಸಿ ಇದೇ ಮನೇಲಿರೋಕೆ ಅವಕಾಶ ಮಾಡ್ಕೊಡೋಕೆ ಹೇಳು ಮಾಮ್. ಮಾವಂಗೆ ಕನ್ವಿನ್ಸ್ ಮಾಡ್ತಾರೆ, ಯಾಕಂದರೆ ಈ ಆಸ್ತಿಯೆಲ್ಲ ಹೊಡೆಯೋ ಪ್ಲ್ಯಾನ್ ಅವ್ರದೇ ತಾನೇ ಅಂದ್ಲು ಚಾರ್ವಿ. ಹೌದು ಚಾರು, ನೀನು ಹೇಳ್ತಾ ಇರೋದು ಉಪಾಯ ಚೆನ್ನಾಗೇ ಇದೆ. ನಮಗೆ ಈಗ ಈ ಮನೆಯಲ್ಲಿ ಅವ್ರನ್ನ ಬಿಟ್ಟರೆ ಬೇರೆ ಯಾರೂ ಸಹಾಯ ಮಾಡೋರಿಲ್ಲ ಅಂತ ರತ್ನ ತನ್ನ ಗಂಡ ದಿನೇಶ್ಗೆ ಕಾಲ್ ಮಾಡಿದ್ರು. ದಿನಿ ಅಂತ ಮಾತನ್ನು ಶುರು ಮಾಡಿದ ರತ್ನ, ಮಡಿಕೇರಿ ಪ್ಲ್ಯಾನ್ ಸಕ್ಸಸ್ ಆಗಿ ಮದುವೆಗೆ 2 ದಿನ ಬಾಕಿ ಇರೋವಾಗಲೇ ಮುರಿದು ಬಿತ್ತು. ಹಾಸ್ಪಿಟಲ್ನಲ್ಲಿ ಅಣ್ಣ ಕೂಡ ಹಾರ್ಟ್ ಅಟ್ಯಾಕ್ ಆಗಿ ಮಲಗಿದೋನು ಚೇತರಿಸ್ಕೊಂಡು ಈಗ ಮನೆ ಬಿಟ್ಟು ಹೋಗು ಅಂತ ಹೇಳ್ತಿದ್ದಾನೆ ಅಂತ ಅಕ್ಷರ ಸಹ ಬಿಡದೆ ವರದಿ ಒಪ್ಸಿದ್ಲು ರತ್ನಮಾಲ. ಅದನ್ನೆಲ್ಲ ಗಮನವಿಟ್ಟು ಕೇಳಿಸ್ಕೊಂಡ ದಿನೇಶ್, ನಿನ್ನ ಬುದ್ಧಿಗೆ ಏನು ಹೇಳಬೇಕು ಅಂತ ನಂಗೆ ತಿಳಿತಾ ಇಲ್ಲ ರತ್ನ. ನಾನು ನನ್ನದೇ ಪ್ರೀತಿ ಮಗಳ ಮದುವೆಗೂ ಬಾರದೇ ಇರೋದಕ್ಕೆ ಕಾರಣ ಏನು ಹೇಳು? ನಾನು ಈ ಸರ್ತಿ ಬಂದರೆ ನಿನ್ನ ಅಣ್ಣ ಎಲ್ಲಿ ನನ್ನ ಜೊತೆ ನಿನ್ನನ್ನು ವಾಪಸ್ ಕಳಿಸ್ತಾನೋ ಅಂತ ಅಲ್ವಾ? ಕೊನೆಗೂ ನನ್ನ ಭಯವನ್ನು ನೀನು ನಿಜ ಮಾಡಿಬಿಟ್ಟೆ ಅಂತ ದಿನೇಶ್ ಕೂಡ ಬೈದರು.
ದಿನಿ ಪ್ಲೀಸ್, ಈಗ ಬೈತಾ ಕೂತ್ಕೊಂಡ್ರೆ ಪ್ರಯೋಜನ ಇಲ್ಲ. ನಮಗೆ ಈ ಮನೆಯಲ್ಲಿ ಇರೋಕೆ ಸಂಜೆವರೆಗೂ ಮಾತ್ರನೇ ಅವಕಾಶ. ಅಷ್ಟರಲ್ಲಿ ಏನಾದರೂ ಪವಾಡವೇ ಆಗಬೇಕು. ನೀನೇ ಅಣ್ಣನ ಹತ್ರ ಕಾಲ್ ಮಾಡಿ ಮಾತಾಡು ಅಂತ ತನ್ನ ಗಂಡನ ಮೇಲೆ ಎಲ್ಲ ಭಾರವನ್ನು ಹಾಕಿದ್ಲು ರತ್ನ. ಧೃತಿ, ಸೌರಭ್ ಮತ್ತು ದುಷ್ಯಂತ್ ಮೂವರು ರೆಸ್ಟೋರೆಂಟ್ಗೆ ಊಟಕ್ಕೆ ಬಂದಿದ್ರು. ನಾಲ್ಕು ಜನ ಕೂರೋ ಟೇಬಲ್ನಲ್ಲಿ ಮೊದಲು ಸೌರಭ್ ಕೂತ್ಕೊಂಡೋನು ತನ್ನ ಪಕ್ಕಾನೇ ಧೃತಿಯನ್ನು ಕೂರೋಕೆ ಕರೆದ. ಈಗ ಸೌರಭ್ ಪಕ್ಕ ಕೂರೋಕೆ ಅವಳಿಗೆ ಮುಜುಗರ ಆಗ್ತಿತ್ತು. ಹಾಗಂತ ಅವಳು ದುಷ್ಯಂತ್ ಪಕ್ಕ ಹೋಗಿ ಕೂರೋದು ಕನಸೇ ಆಗಿತ್ತು ಬಿಡಿ. ಲೋ ಸೌರಭ್, ನೀವಿಬ್ರು ಏನು ಕಪಲ್ಸಾ ಅಥವಾ ನಾವಿಬ್ರು ಕಪಲ್ಸಾ? ನನ್ನ ಪಕ್ಕ ಅಥವಾ ನಿನ್ನ ಪಕ್ಕ ಕೂರೋಕೆ? ನಾವಿಬ್ಬರು ಯಾವಾಗಲೂ ಒಂದೇ ಕಡೆ ತಾನೇ ಕೂರ್ತಾ ಇದ್ದಿದ್ದು ಅಂತ ಹೇಳಿದ್ದೋನು ಸೌರಭ್ ಪಕ್ಕ ಕೂತ್ಕೊಂಡ ದುಷ್ಯಂತ್. ಧೃತಿ ಮನಸ್ಸು ನಿರಾಳ ಆಯಿತು. ಅವರ ಎದುರಿಗೆ ಕೂತ್ಕೊಂಡ್ಲು. ಧೃತಿ, ನಿಂಗೇನು ಬೇಕು, ನಿನ್ಗೇನಿಷ್ಟ, ನೀನೇ ಆರ್ಡರ್ ಮಾಡು ಎಲ್ಲರಿಗೂ ಹೇಳ್ದ ಸೌರಭ್. ಫಿಸಿಯೋಥೆರಪಿ ಮಾಡಿಸೋವಾಗ ಕಾಫಿ ಶಾಪ್ನಲ್ಲಿ ಧೃತಿ ಮಾಡಿದ ಸೀನ್ ನೆನಪಿದ್ದ ದುಷ್ಯಂತ್, ಅದೇನೋ ಅವಳಿಗೇನಿಷ್ಟ ಅದನ್ನೇ ಆರ್ಡರ್ ಮಾಡಿದ್ರೆ ನಮಗೂ ಅದಿಷ್ಟ ಆಗಬೇಕು ಅಂತ ರೂಲ್ಸ್ ಇಲ್ಲ ಅಲ್ವಾ, ಮೂವರಿಗೂ ಸೌತ್ ಇಂಡಿಯನ್ ತಾಲಿ ಆರ್ಡರ್ ಮಾಡು ಸಾಕು ಹೇಳ್ದ ದುಷ್ಯಂತ್. ಧೃತಿಗೆ ಇವರಿಬ್ಬರಿಂದ ನಾನು ತಪ್ಪಿಸ್ಕೊಂಡು ಹೋದರೆ ಅಷ್ಟೇ ಸಾಕು ಅಂತ ಅನ್ನಿಸ್ತಿತ್ತು. ಈಗಲೂ ತನ್ನ ಹೆಂಡ್ತಿನ ತನಗರಿವಿಲ್ಲದೆ ಅವಳ ಪರ ವಹಿಸಿದ್ದ ದುಷ್ಯಂತ್. ಆದರೆ ಅದನ್ನು ಇಬ್ಬರೂ ಅರಿತಾ ಇರಲಿಲ್ಲ. ದುಷ್ಯಂತ್ ಹೇಳಿದ ಹಾಗೆ ಮೂವರಿಗೂ ಸೌತ್ ಇಂಡಿಯನ್ ತಾಲಿ ಆರ್ಡರ್ ಮಾಡಿದ್ರು. ಹೇಳು ದುಷ್, ಏನೋ ಮಾತಾಡಬೇಕು ಅಂತ ಅಂದ್ಯಲ್ಲ, ಫಸ್ಟ್ ಆಫ್ ಆಲ್ ನಿನಗೆ ಮದುವೆ ಆಯಿತಾ ಅದನ್ನಾದರೂ ಹೇಳು ಕೇಳ್ದ ಸೌರಭ್. ಅದನ್ನೇ ಮಾತಾಡೋಕೆ ಅಂತ ನಾನು ನಿನ್ನ ಮೀಟ್ ಮಾಡೋಕೆ ಬಂದಿದ್ದು ಅಂತ ಹೇಳಿದ ದುಷ್ಯಂತ್ ಧೃತಿಯ ಮುಖವನ್ನು ಒಂದ್ಸರ್ತಿ ನೋಡ್ದ. ಅವಳಿಗೆ ಚಾರ್ವಿ ಜೊತೆ ಮದುವೆ ಆಗದೇ ಇರೋದಕ್ಕೆ ಸಂಕೋಚ್ ಅಣ್ಣನೇ ಕಾರಣ ಅಂತ ತಿಳಿದಿತ್ತು. ಈ ವಿಷಯ ಮನೆಯಲ್ಲಿ ಅತ್ತೆ ಮಾವನಿಗೆ ತಿಳಿದು ಅವರು ಕೂಡ ಮದುವೆ ನಿಲ್ಲಿಸಿರ್ಬೋದು ಅಂತ ತಿಳಿದಿದ್ಲು. ನನ್ನ ಮದುವೆ ನಿಂತೋಯ್ತು ಮಗ ಅಂತ ಕೂಲಾಗಿ ಹೇಳ್ದ ದುಷ್ಯಂತ್. ವಾಟ್ ಅಂತ ಶಾಕಿಂದ ಕೇಳ್ದ ಸೌರಭ್. ಹೌದು ಕಣೋ ಅಂತ ಓರೆಗಣ್ಣಲ್ಲೇ ಧೃತಿನ ಗಮನಿಸ್ದ. ಆದರೆ ಅವಳಿಗೆ ಈ ವಿಷಯ ಮೊದಲೇ ತಿಳಿದಿದೆ ಅನ್ನೋ ರೀತಿ ಇತ್ತು ಅವಳ ಮುಖಭಾವ. ದುಷ್ಯಂತ್ಗೂ ಇದ್ರ ಬಗ್ಗೆ ಅರಿವಿದ್ರಿಂದ ನಡೆದಿರೋ ಎಲ್ಲ ವಿಚಾರಗಳನ್ನು ವಿವರಿಸೋಕೆ ಮುಂದಾದ. ಧೃತಿ ಕೂಡ ದುಷ್ಯಂತ್ ಆಡೋ ಮಾತಿಗೆ ಕಿವಿಯಾಗಿದ್ಲು. ಚಾರ್ವಿ ಜೊತೆ ಮಡಿಕೇರಿಗೆ ಹೋದಾಗ ಆಗದೇ ಇರೋ ಘಟನೆಗಳನ್ನು ಆಗಿರೋ ರೀತಿ ಬಿಂಬಿಸಿ ನನಗೆ ಬ್ಲ್ಯಾಕ್ ಮೇಲ್ ಮಾಡಿ ಮದುವೆಗೆ ಒಪ್ಪಿಸಿದ್ದು ಕಣೋ. ಅಪ್ಪ ಅಮ್ಮ ಕೂಡ ನನ್ನ ಬಲವಂತಕ್ಕೆ ಮದುವೆಗೆ ಒಪ್ಪಿದ್ದು. ಮದುವೆಗೆ ಅರಿಶಿಣ ಶಾಸ್ತ್ರ ಇರೋ ದಿನವೇ ಡ್ಯಾಡ್ಗೆ ಹಾರ್ಟ್ ಅಟ್ಯಾಕ್ ಆಗಿದ್ದು. ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದಾಗ ಅಮ್ಮ ಕೂಡ ನನ್ನ ಹತ್ರ ಮುಖಕ್ಕೆ ಮುಖ ಕೊಟ್ಟು ಮಾತಾಡದೆ ಬಾಯಿಗೆ ಬಂದ ಹಾಗೆ ಬೈದು ಮಾತು ಬಿಟ್ಟಿರೋದು. ಅದರ ಜೊತೆ ರತ್ನ ಮತ್ತು ಚಾರ್ವಿ ಇಬ್ಬರ ಬಣ್ಣ ಬಯಲಾಗಿದ್ದಕ್ಕೆ ಮನೆ ಬಿಟ್ಟು ಕಳಿಸೋ ತೀರ್ಮಾನ ತೆಗೆಂಡಿರೋ ಎಲ್ಲ ವಿಷಯವನ್ನು ಹೇಳ್ದ ದುಷ್ಯಂತ್.
ಅಷ್ಟರಲ್ಲಿ ಅವರು ಆರ್ಡರ್ ಮಾಡಿದ್ದ ಊಟ ಅವರ ಟೇಬಲ್ಗೆ ಬಂದಿತ್ತು. ಚಂದ್ರಪಾಲ್ಗೆ ಹಾರ್ಟ್ ಅಟ್ಯಾಕ್ ಆಗಿರೋ ವಿಷಯ ಕೇಳಿ ಧೃತಿಗೆ ದುಃಖ ಉಮ್ಮಳಿಸಿ ಬಂದಿತ್ತು. ಆದರೂ ಅವರಿಬ್ಬರ ಎದುರುಗಡೆ ತೋರಿಸ್ಕೊಳ್ಳೋ ಹಾಗಿಲ್ಲ. ಯಾಕಂದರೆ ಸೌರಭ್ ದೃಷ್ಟಿಲಿ ಧೃತಿ ಇನ್ನೂ ರಾಜವಂಶಿ ಬಂಗ್ಲೆಯಲ್ಲೇ ಇರೋಳು. ಅವಳ ಮನೆ ಬಿಟ್ಟು ಹೋಗಿರೋ ವಿಷಯ ಅವನಿಗಿನ್ನೂ ತಿಳಿದಿರಲಿಲ್ಲ. ಹಾಗಾಗಿ ಅವಳ ಅಳುವನ್ನು ಕಂಟ್ರೋಲ್ ಮಾಡಿಕೊಂಡ್ಳು. ಊಟದ ತಟ್ಟೆಗೆ ಕೈ ಹಾಕೋಕೆ ಅವಳಿಗೆ ಮನಸ್ಸು ಬರ್ತಾ ಇರಲಿಲ್ಲ. ತನ್ನ ಅತ್ತೆ ಮಾವನನ್ನು ನೋಡಿ ಅವರ ಕಾಲಿಗೆ ಬಿದ್ದು ನಿಮ್ಮ ಮಾತನ್ನು ಧಿಕ್ಕರಿಸಿ ಬಿಟ್ಟು ಹೋಗಿದ್ದಕ್ಕೆ ಕ್ಷಮೆ ಕೇಳಬೇಕು ಅಂತ ಅನ್ನಿಸ್ತಿತ್ತು. ಧೃತಿ, ಯಾಕೆ ಊಟ ಮಾಡು, ಊಟ ತಟ್ಟೆ ಮುಂದೆ ಇಟ್ಕೊಂಡು ಹಾಗೆ ಕೂತ್ರೆ ಹೇಗೆ ಅಂತ ಸೌರಭ್ ಹೇಳ್ದ. ಅವನ ಮಾತಿಗೆ ವಾಸ್ತವಕ್ಕೆ ಬಂದ ಧೃತಿ ಹಾ ಅಂತ ತಡವರ್ಸಿದ್ಲು. ಮಗ, ನೀನೇನೋ ಇಷ್ಟು ಕೂಲಾಗಿದೀಯಾ, ಮದುವೆ ನಿಂತಿದ್ದು ನಿಂಗೆ ಬೇಜಾರಾಗ್ತಾ ಇಲ್ವಾ ಅಂತ ಕೇಳ್ದ ಸೌರಭ್. ಛೆ ಛೆ, ಹಾಗೇನಿಲ್ಲ ಕಣೋ, ಅವರು ಮಾಡಿದ್ದಕ್ಕೆ ಸರಿಯಾಗೇ ಆಗಿದೆ ಅಷ್ಟೇ, ಅವ್ರವ್ರು ಮಾಡಿದ ಕರ್ಮ ಅವರವರೇ ಅನುಭವಿಸ್ಬೇಕು ಅಂತ ಹೇಳ್ದ ದುಷ್ಯಂತ್. ಹೌದು ಮಗ, ಈ ಕಲಿಯುಗದಲ್ಲಿ ಅವ್ರವ್ರು ಮಾಡಿದ ಪಾಪಕರ್ಮಗಳನ್ನು ಅವರವರೇ ಅನುಭವಿಸ್ಬೇಕು, ಎಲ್ಲದಕ್ಕೂ ಅಷ್ಟೇ ಕಣೋ ಮಗ ಅಂತ ಹೇಳ್ದ ಸೌರಭ್. ದುಷ್ಯಂತ್ ಮತ್ತು ಧೃತಿ ಇಬ್ಬರೂ ಭೇಟಿ ಮಾಡಿಸಾಗಿದೆ. ಅವರಿಬ್ಬರು ಮುಂದೆ ಏನು ಮಾತಾಡ್ತಾರೆ ನಿರೀಕ್ಷಿಸಿ ಮುಂದಿನ ಸಂಚಿಕೆ.